Hi, welcome back to my channel. ಇವತ್ತಿನ ರೆಸಿಪಿ ಬಾಳೆಕಾಯಿ ಫ್ರೈ. ಬಾಳೆಕಾಯಿ ಬಗ್ಗೆ ಒಂದು ಚಿಕ್ಕದಾದ ಇನ್ಫಾರ್ಮೇಷನ್. ಬಾಳೆಕಾಯಿ ಆರೋಗ್ಯಕ್ಕೆ ಬಹು ಉಪಯೋಗಿ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ತುಂಬ ಫೈಬರ್ ಅಂಶ ಇರೋದ್ರಿಂದ ಡಯಾಬಿಟಿಸ್ ಕಂಟ್ರೋಲ್ ಮಾಡುತ್ತೆ, ಪೊಟ್ಯಾಷಿಯಮ್ ಜಾಸ್ತಿ ಇರೋದ್ರಿಂದ ಅಧಿಕ ರಕ್ತದೊತ್ತಡ ನಿಯಂತ್ರಣ, ಹಾಗೆ ಬಲಿಷ್ಠವಾದ ಹಲ್ಲು ಮತ್ತು ಎಲುಬುಗಳಿಗೂ ಸಮೇತ ಸಹಾಯ ಮಾಡುತ್ತೆ. ಯಾಕಂದರೆ ಕ್ಯಾಲ್ಶಿಯಂ ತುಂಬ ಇದೆ. ಸೊ ಮತ್ತು ನಾವು ಎಷ್ಟೇ ಬಾಳೆಹಣ್ಣುಗಳನ್ನು ತಿಂದರೂ ಅಥವಾ ಬಾಳೆಕಾಯಿಯನ್ನು ಯೂಸ್ ಮಾಡಿದರೂ ಸಮೇತ ದಪ್ಪ ಆಗೋದಿಲ್ಲ, ಬಟ್ ಶಕ್ತಿ ಇರುತ್ತೆ. ಏಕೆಂದರೆ ಕ್ಯಾಲೋರಿ ತುಂಬ ಕಡಿಮೆ ಇರೋದ್ರಿಂದ. ಅಡುಗೆಯಲ್ಲಿ ಬಾಳೆಕಾಯಿಯನ್ನು ಸಾಂಬಾರು ಮಾಡ್ತಾರೆ, ಪಲ್ಯ ಮಾಡ್ಬೋದು, ಚಿಪ್ಸ್ ತಯಾರಿಕೆ ಮಾಡ್ಬೋದು, ಹಾಗೆ ಬಾಳೆಕಾಯಿ ಫ್ರೈ ಮಾಡ್ಬೋದು. ಅದು ಅಲ್ಲದೆ ಆಯುರ್ವೇದ ಔಷಧಕ್ಕೆ ಬಾಳೆಕಾಯಿ ಪುಡಿಯನ್ನು ಯೂಸ್ ಮಾಡ್ತಾರೆ. ಸೊ ಇಷ್ಟೆಲ್ಲ ಉಪಯೋಗ ಇರಬೇಕಾದ್ರೆ
ಹೆಚ್ಚಾಗಿ ಬಾಳೆಕಾಯಿ ಅಥವಾ ಬಾಳೆಹಣ್ಣನ್ನು ಉಪಯೋಗಿಸಬಹುದು.
ಮೊದಲಿಗೆ ಬಾಳೆಕಾಯಿ ಸಿಪ್ಪೆ ತೆಗೆದು ಈ ರೀತಿ ತೆಳ್ಳನೆ ಕಟ್ ಮಾಡಿ ಇಟ್ಕೊಳ್ಳೋಣ. ಇದನ್ನು ಕಟ್ ಮಾಡಿ ನೀರಿಗೆ ಹಾಕ್ಕೊಳ್ಬೇಕು, ಇಲ್ಲ ಅಂಥೇಳಿದರೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಬರುತ್ತೆ. ನೀರಿಗೆ ಹಾಕಿದರೆ ಬಾಳೆಕಾಯಿ ಬ್ಲ್ಯಾಕ್ ಆಗಿ ಬರಲ್ಲ, ವೈಟ್ ಹಾಗೆ ಇರುತ್ತೆ. ನೆಕ್ಸ್ಟು ಅರ್ಧ ಕಪ್ ಅಕ್ಕಿಯನ್ನು ನೀರಲ್ಲಿ ನೆನೆ ಹಾಕಿಟ್ಕೊಂಡಿದ್ದೀನಿ. ಅಕ್ಕಿಯನ್ನು ಹಾಫ್ ಆ್ಯನ್ ಅವರ್ ನೆನೆ ಹಾಕಿದರೆ ಸಾಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಕೊತ್ತಂಬರಿ ಬೀಜ 2 ಸ್ಪೂನಷ್ಟು, ಜೀರಿಗೆ 1 ಸ್ಪೂನಷ್ಟು, ಮೆಂತ್ಯಕಾಳು ಒಂದು 10 ಕಾಳನ್ನು ತಗೊಂಡಿದ್ದೀನಿ, ಓಮ್ ಕಾಳು ಒಂದು ಚೂರೆ ಚಿಟಿಕೆಯಷ್ಟು, ಹಾಗೆ ಸಣ್ಣ ಹುಳಿ, ಆಮೇಲೆ ಬೆಳ್ಳುಳ್ಳಿ ಇಷ್ಟು ಒಂದು ಫುಲ್ ತೊಗೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಒಳ್ಳೆಯದು. ಮೆಣಸು ಒಂದು 18 ಮೆಣಸು, ಇವೆಲ್ಲವನ್ನು ಒಟ್ಟು ಸೇರಿಸಿ ನಾನು ಖಾರ ಮಸಾಲೆ ರೆಡಿ ಮಾಡಿದ್ದೀನಿ. ಹಾಗೆ ಆ ಮಸಾಲೆ ರುಬ್ಬಿದ ಮಿಕ್ಸಿಗೆ ಅಕ್ಕಿಯನ್ನು ಹಾಕಿ ರುಬ್ಕೊಳ್ಬೇಕು. ಅಕ್ಕಿನೇ ನೆನೆ ಹಾಕಿ ರುಬ್ಕೊಳ್ಬೇಕಂತೇನಿಲ್ಲ, ಅಕ್ಕಿ ಹಿಟ್ಟಿದ್ರೂ ಆಗುತ್ತೆ. ಸೊ ನುಣ್ಣಗೆ ಅದನ್ನು ಸಮೇತ ಅಕ್ಕಿಯನ್ನು ರುಬ್ಬಿ ಹಾಕಿದ್ದೀನಿ ನೋಡಿ. ಹಾಗೆ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲವನ್ನು ಒಟ್ಟು ಮಿಶ್ರಣ ಮಾಡಬೇಕು, ಸರಿಯಾಗಿ ಮಿಶ್ರಣ ಮಾಡಬೇಕು. ಹಾಗೆ ಬಾಳೆಕಾಯಿಯನ್ನು ನಾನು ನೆನೆ ಹಾಕಿ ನೀರಿಗೆ ಹಾಕಿಟ್ಟಿದ್ದೀನಲ್ಲ, ಅದನ್ನೆಲ್ಲ ಹಾಕಿದ್ದೀನಿ ನೋಡಿ. ಸರಿಯಾಗಿ ಕಲಸಿ ಇಟ್ಕೊಳ್ಬೇಕು ಅದನ್ನು. ಈ ರೀತಿ ಕಲಸಿಟ್ಟ ಮಸಾಲೆಯನ್ನು ಜಾಸ್ತಿ ಅಂದರೆ ಒಂದು 15 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ಇಟ್ಟರೆ ಸಾಕಾಗತ್ತೆ. ಜಾಸ್ತಿ ಟೈಮ್ ಇಟ್ಬಿಟ್ರೆ ನೀರೊಡೆಯುತ್ತೆ. ಸ್ವಲ್ಪ ಆದಷ್ಟು ಬೇಗ ನಾವು ಫ್ರೈ ಮಾಡಿದರೆ ಒಳ್ಳೆಯದು.
ತವನ್ನು ಗ್ಯಾಸ್ ಮೇಲೆ ಇಟ್ಟು ಪ್ಯಾನ್ ಬಿಸಿ ಆದ ತಕ್ಷಣ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಜಾಸ್ತಿ ಯೂಸ್ ಮಾಡಬೇಡಿ, ಸ್ವಲ್ಪನೇ ಯೂಸ್ ಮಾಡಿದರೆ ಸಾಕಾಗತ್ತೆ. ಹೀಗೆ ಕಲಸಿಟ್ಟ ಬಾಳೆಕಾಯಿಯನ್ನು ಒಂದೊಂದೇ ಆಗಿ ಈ ಥರ ಇಡ್ತಾ ಬರಬೇಕು. ಕಾದ ತಕ್ಷಣ ಒಂದು ಚೂರು ಸಮೇತ ಮಸಾಲೆ ಆಚೆ ಈಚೆ ಹೋಗಲ್ಲ, ಎಲ್ಲ ಬಾಳೆಕಾಯಿಯಲ್ಲೇ ಹಿಡಿದಿರುತ್ತೆ. ಯಾಕೆಂದರೆ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತೀವಲ್ಲ, ಹಾಗಾಗಿ ಆದಷ್ಟು ಬೇರೆ ಬೇರೆ ಹಿಟ್ಟುಗಳನ್ನು ಯೂಸ್ ಮಾಡೋದಕ್ಕಿಂತ, ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಹಾಗೆ ಬೇರೆ ಬೇರೆ ಹಿಟ್ಟುಗಳನ್ನು ಯೂಸ್ ಮಾಡೋದಕ್ಕಿಂತ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿ ಸ್ನೇಹಿತರೆ, ಹೆಲ್ತ್ಗೂ ಒಳ್ಳೆಯದು ಮತ್ತು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಎಣ್ಣೆಯನ್ನು ಜಾಸ್ತಿ ಕುಡಿಯೋದಿಲ್ಲ ನಾವು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ. ಮಸಾಲೆ ಕಮ್ಮಿ ಆಯಿತು ಅಂತ ಅನಿಸಿದರೆ ಮೇಲ್ಮೇಲೆ ಸ್ವಲ್ಪ ಚೂರು ಚೂರು ಹಾಕ್ಬೋದು, ಒಳ್ಳೆಯದಾಗುತ್ತೆ ಊಟಕ್ಕೆ. ಗಂಜಿ ಊಟಕ್ಕೆ ಈ ರೀತಿ ಫ್ರೈ ಮಾಡೋದ್ರಿಂದ ತುಂಬ ಒಳ್ಳೆಯ ಊಟ ಸೇರುತ್ತೆ. ಮತ್ತು ತರಕಾರಿ ಸಾರು ಮಾಡಿದಾಗಲೂ ಸಮೇತ ಸೈಡ್ ಡಿಶ್ಶಾಗಿ ಯೂಸ್ ಮಾಡ್ಬೋದು. 15 ಮಿನಿಟ್ಸು ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಒಂದು ಕಡೆ. ಎಷ್ಟು ಚೆಂದ ಬರ್ತಾಯಿದೆ ನೋಡಿ, ಎಲ್ಲ ಒಟ್ಟಿಗೆ. ಅಂದರೆ ಆ ರೀತಿ ಎಣ್ಣೆ ಸಮೇತ ಜಾಸ್ತಿ ಕುಡಿಲಿಲ್ಲ, ಒಂದೇ ಸಲ ಅದನ್ನು ನಾನು ಈ ಥರ ನಾವು ಹಾಕ್ಬೋದು. ಇದೊಂದು 15 ಮಿನಿಟ್ಸ್ ಸಣ್ಣ ಉರಿಯಲ್ಲಿ ಬೇಯಿಸಿದರೆ ಒಳ್ಳೆಯದಾಗುತ್ತೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ಖಾರ ಖಾರವಾಗಿ ಬಂದಿದೆ. ಹೀಗೇನೆ ತಿನ್ಬೋದು ನಾವು ಊಟಕ್ಕಲ್ದೇನೂ ಸಮೇತ ಒಳ್ಳೆಯದಾಗಿ ಬಂದಿದೆ. ಒಂದ್ಸಲ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ ಮಾಡಿ.
Thank you.